ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ದೊಂಬೆಕುಪ್ಪ ಗ್ರಾಮದ ಭೀಮನಕೋಣೆಯ ಚರಕ ಸಂಸ್ಥೆಯಲ್ಲಿ 3 ದಿನಗಳ ಉಚಿತ ಕಸೂತಿ ಮತ್ತು ಕೌದಿ ಹೊಲಿಗೆ ಕಾರ್ಯಾಗಾರವನ್ನು ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಚರಕ ಸಂಸ್ಥೆಯ ನೇಕಾರರು, ವಿನ್ಯಾಸಕಾರರು ವಿವಿಧ ಕಸೂತಿ ಕಲೆಗಳನ್ನು ಮಹಿಳೆಯರಿಗೆ ಪರಿಚಯಿಸಿದರು.
ಅದು ಚರಕ ಸಂಸ್ಥೆಯ
ದೂರದರ್ಶನದೊಂದಿಗೆ ಚರಕ ಸಂಸ್ಥೆಯ ಮುಖ್ಯಸ್ಥ ಅರುಣ್ ಧನುಷ್ ಕುಮಾರ್, ಶಿಬಿರದಲ್ಲಿ ನಮ್ಮ ದೇಶೀಯ ಖಾದಿ ಬಟ್ಟೆಯ ಮಹತ್ವವನ್ನು ಪರಿಚಯಿಸುತ್ತಿದ್ದೇವೆ. 30ಕ್ಕೂ ಹೆಚ್ಚು ಮಹಿಳೆಯರು ಶಿಬಿರದಲ್ಲಿ ಭಾಗವಹಿಸಿದ್ದು ಅವರಿಗೆ ಉಚಿತವಾಗಿ ಕೌದಿ ಮತ್ತು ಕಸೂತಿ ಹೊಲಿಗೆ ಕಲಿಸುತ್ತಿದ್ದೇವೆ ಎಂದರು.
ಅವರು ತಮಗೆ ಸಿಕ್ಕಂಥ ಸಮಯದಲ್ಲಿ ಇದನ್ನು ಮಾಡಿ ತಂದುಕೊಟ್ಟು ತಮಗೊಂದಷ್ಟು ಆದಾಯ, ಅದರ ಜೊತೆಗೆ ಅವರಿಗೆ ಮನಸ್ಸಿಗೆ ಎಷ್ಟೋ ಒಂದು ಸಮಾಧಾನ, ಆಮೇಲೆ ಒಂದು ಕ್ರಿಯೇಟಿವ್ ಅಭಿವ್ಯಕ್ತಿ ಒಂದು ದಾರಿ.
ತುಂಬ ಕಡೆ ಇದೇ ಥರ ಟ್ರೈನಿಂಗ್
ಚರಕ ಸಂಸ್ಥೆ ವಿನ್ಯಾಸಕಾರ್ತಿ ಸತ್ಯವತಿ, ಮಲೆನಾಡಿನ ವಿವಿಧ ಸ್ಥಳಗಳಲ್ಲಿ ಈ ತರಬೇತಿಯನ್ನು ಉಚಿತವಾಗಿ ನೀಡುತ್ತಿದ್ದು, ಕೌದಿ, ಕಸೂತಿ, ಕುಸುರಿ ಕಲೆ ಮಹಿಳೆಯರಲ್ಲಿ ಅಂತರ್ಗತವಾಗಿರುತ್ತದೆ. ಆದ್ದರಿಂದ ಶೀಘ್ರದಲ್ಲಿ ಕಲಿಯಲು ಸಹಾಯವಾಗುತ್ತದೆ ಎಂದು ತಿಳಿಸಿದರು.
ಯಾವಾಗಲೂ ಇರಲಿ ಅಂತ. ಆಮೇಲೆ ನಮ್ಮದು ಕೈಮಗ್ಗದ ಬಟ್ಟೆಗಳು ಏನು ಚಿಂದಿ ವಸ್ತುಗಳಾಗಿ ಅದು ಕೈಮಗ್ಗದಲ್ಲೇ ಬಂದಿರೋಂಥ ಬಟ್ಟೆನ, ನಮ್ಮ ದೇಶೀಯ ಬಟ್ಟೆಗಳನ್ನು ಎಲ್ಲರೂ ತಗೋಬೇಕು, ಅದನ್ನು ರೂಢಿಗೊಳಿಸ್ಕೋಬೇಕು ಅಂಥೇಳಿ ನಮ್ಮ ಆಸೆ.
ಇದು ಹಳೆ ಕಾಲದ
ಶಿಬಿರಾರ್ಥಿ ಬಿಂದು ಜೋಸೆಫ್, ಕೈಯಲ್ಲಿ ಕಸೂತಿ ಮಾಡುವ ಕೆಲಸವನ್ನು ಈ ಶಿಬಿರದಲ್ಲಿ ಕಲಿಯುತ್ತಿದ್ದೇವೆ. ಆರ್ಥಿಕ ಸಹಕಾರದೊಂದಿಗೆ ಪ್ರೋತ್ಸಾಹವನ್ನು ನೀಡುತ್ತಿದ್ದಾರೆ ಎಂದರು.
ಮತ್ತು ಹಣದ ಕೊರತೆ ಇರೋರು, ಈಗ ಎಜುಕೇಷನ್ನೇ ಮಾಡಿರ್ಬೇಕಂತ ಏನಿಲ್ಲ, ಎಜುಕೇಷನ್ ಮಾಡದೇ ಇರೋರು ಕೂಡ ಪ್ರತಿಯೊಬ್ಬರು ಕೂಡ ಇಲ್ಲಿ ಈ ಕೆಲಸವನ್ನು ಮಾಡ್ಬೋದು. ನಮಗೆ ಈ ಅವಕಾಶವನ್ನು ಕೊಟ್ಟಿದ್ದಾರೆ, ಇದನ್ನು ಉಪಯೋಗಪಡಿಸಿ ಪ್ರತಿಯೊಬ್ಬರಿಗೂ ಕೂಡ ಇದ್ರ ಬಗ್ಗೆ ಮಾಹಿತಿ ಹೇಳಿ, ಮತ್ತು ನಮಗೆ ಈ ಅವಕಾಶವನ್ನು ಕೊಟ್ಟ ಈ ಸಂಸ್ಥೆಗೆ ನಾವು ಅಭಿನಂದಿಸುತ್ತಾ.
ತುಂಬ ಸಂತೋಷ
ಮತ್ತೋರ್ವ ಶಿಬಿರಾರ್ಥಿ ಮಮತಾ ಪ್ರಕಾಶ್, ಈ ಶಿಬಿರದಲ್ಲಿ ಸಾಂಪ್ರದಾಯಿಕ ಕಸೂತಿಯ ವಿಧಾನದ ತರಬೇತಿ ನೀಡುತ್ತಿದ್ದಾರೆ. ಈ ಕೆಲಸದ ಕಲಿಕೆಯಿಂದ ಜೀವನೋಪಾಯಕ್ಕೆ ನೆರವಾಗಲಿದೆ ಎಂದು ತಿಳಿಸಿದರು.
ಇದ್ದೀವಿ. ಸಾಂಪ್ರದಾಯಿಕ ಒಂದು ಕಸೂತಿ ಇದು ಎಲ್ಲರಿಗೂ ಹೆಣ್ಮಕ್ಳಿಗೆ ಉಪಯುಕ್ತವಾಗುತ್ತೆ ಹಾಗೂ ಮುಂದೆ ಜೀವನ.